ಹಾಯ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ಆರ್ ಆರ್ ಬಿ ರೈಲ್ವೆ ಟೀಚರ್ ರಿಕ್ರೂಟ್ಮೆಂಟ್ ಆಗಿದೆ ಯಾವ್ಯಾವ ಪೋಸ್ಟಿಗೆ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ನೋಡೋದಾದರೆ ಟೋಟಲ್ಲು ಏಳ್ನೂರ ಮೂವತ್ತಾರು ವೇಕೆನ್ಸಿ ಇದೆ ಅಪ್ಲಿಕೇಶನ್ ಫೀಸು ಪಿ ಡಬ್ಲ್ಯೂ ಬಿ ಡಿ ಎಸ್ ಫೀಮೇಲ್ ಟ್ರಾನ್ಸ್ಜೆಂಡರ್ ಎಕ್ಸ್ ಸರ್ವಿಸ್ ಮ್ಯಾನ್ ಎಸ್ ಸಿ ಎಸ್ ಟಿ ಮೈನಾರಿಟಿ ಇ ಡಬ್ಲ್ಯೂ ಎಸ್ ಅವರಿಗೆ ಟೂ ಫಿಫ್ಟಿ ರುಪೀಸ್ ಇರುತ್ತೆ ಫಾರ್ ಅದರ್ಸ್ ಫೈವ್ ಹಂಡ್ರೆಡ್ ರುಪೀಸ್ ಇರುತ್ತೆ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಕ್ಲೋಸಿಂಗ್ ಡೇಟ್ ಆರು ಎರಡು ಎರಡು ಸಾವಿರದ ಇಪ್ಪತ್ತೈದು ಆನ್ಲೈನ್ ಫೀ ಪೇಮೆಂಟ್ ಲಾಸ್ಟ್ ಡೇಟ್ಗೆ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಕರೆಕ್ಷನ್ ವಿಂಡೋ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದು ಹಾಲ್ ಟಿಕೆಟ್ ಇಶ್ಯೂ ಡೇಟು ಫೆಬ್ರವರಿ ಒಂಬತ್ತರಿಂದ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಸಿ ಬಿ ಟಿ ಎಕ್ಸಾಮ್ ಡೇಟು ನೋಟಿಫೈಸು ಸೆಲೆಕ್ಷನ್ ಪ್ರೊಸೆಸ್ ಬಂದು ಸಿಂಗಲ್ ಸ್ಟೇಜ್ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ ಆಮೇಲೆ ಪರ್ಫಾರ್ಮೆನ್ಸ್ ಟೆಸ್ಟು ಟೀಚಿಂಗ್ ಸ್ಕಿಲ್ ಟೆಸ್ಟ್ ಇರುತ್ತೆ ಫೈನಲ್ ಬಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆ್ಯಂಡ್ ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ ಎಕ್ಸಾಮ್ ಪ್ಯಾಟ್ರನ್ ಆಬ್ಜೆಕ್ಟಿವ್ ಟೈಪ್ ಆಗಿರುತ್ತೆ ನಂಬರ್ ಆಫ್ ಕ್ವೆಶನ್ಸ್ ಹಂಡ್ರೆಡ್ಡು ಟೋಟಲ್ ಮಾರ್ಕ್ಸ್ ಇರುತ್ತೆ ನೈಂಟಿ ಮಿನಿಟ್ಸ್ ಟೆಸ್ಟ್ ಆಗಿರುತ್ತೆ ಟೆಸ್ಟ್ ವಿಲ್ ಬಿ ಆನ್ಲೈನ್ ಆನ್ ದಿ ಕಂಪ್ಯೂಟರ್ ಒನ್ ಇಷ್ಟು ತ್ರೀ ಈಚ್ ರಾಂಗ್ ಆನ್ಸರ್ಸ್ క్యాటగిరి వైస్ కట్ ఆఫ్ మార్క్స్ ఆర్ అన్జర్వ్డ్ ఫార్టీ పర్సెంట్ ఈ డబ్లుస్ ఫార్టీ పర్సెంట్ ఓబిసి థర్టీ పర్సెంట్ ఎస్సి తర్టీ పర్సెంట్ ఎస్టి ట్వంటీ ఫైవ్ పర్సెంట్